ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿಯನ್ನ ಚಿಕನ್ ರೈಸ್ ಅಂತ ಹೇಳಿ ಒಂದು ಟೆಂಡರ್ನ ಕಾಲ್ ಮಾಡ್ತಾರೆ. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರುವಂಥ ಬೀದಿ ನಾಯಿಗಳಿಗೆ ಆಹಾರ ಅಂತ ಮಾಡ್ತಾರೆ. ಇವಾಗ ಮಕ್ಕಳಿಗೆ ಆಹಾರ ಕೊಟ್ಟಿಲ್ಲ ಅಂದ್ರೂ ಕೂಡ ನಾವು ಕೇಳ್ತಾ ಇಲ್ಲ. ಇನ್ನು ಅಲ್ಲಿ ನಾಯಿಗಳು ಎಲ್ಲಿ ಹುಡ್ಕೊಂಡು ಹೋಗ್ತವೆ, ಎಲ್ಲಿ ಪಿಟಿಷನ್ಸ್ ಕೊಡ್ತವೆ? ಅದೇ ನಾವೇ ಹೇಳ್ತಿಲ್ವಾ, ನಾವೇ ರೆಪ್ರೆಸೆಂಟ್ ಮಾಡ್ಬೇಕಾಗತ್ತೆ ಇವಾಗ. ಏನೋ ಇವಾಗ ನೋಡಿ, ನೀವು ನಾಯಿ ಊಟ ಕೊಟ್ಟಿಲ್ಲ, ದುಡ್ಡು ಏನಾಗಿದೆ ಅಂತ ಹೇಳಿ ನಾವೇ ಒಂದು ಅರ್ಜಿ ಮಾಡಿಕೊಂಡು ಯಾವ್ದಾರ ನಾಯಿ ಮಲಗಿದ್ರೆ ನಾವೇ ಅದ್ರ ಬೆರಳಚ್ಚಿ ತಗೊಂಡು ತಗೊಂಡೋಗಿ ಬಿ ಬಿ ಎಂ ಪಿ ಕಮಿಷನರ್ಗೋ ಅಥವಾ ಡಿ ಸಿ ಎಮ್ಗೋ ಪೆಟಿಷನ್ ಕೊಡುವಂಥ ಸ್ಥಿತಿಯನ್ನು ಕೂಡ ಸರ್ಕಾರ ತರ್ತಾ ಇದೆ. ಇವುಗಳು ಕೇಳೋರೇ ಇಲ್ಲ. ಎಲ್ಲ ಒಂದು ಕಡೆ ಒಂದು ಎರಡು ದಿನ ಮೂರು ದಿನ ಎಲ್ಲ ಒಂದು ಕಡೆ ಅಲ್ಲಿ ಮೂಳೆ ಬಿಸಾಕ್ಬಿಟ್ಟು ತಿಂಗಳಿಗೆ ಪ್ರತಿ ತಿಂಗಳಿಗೆ ಇನ್ಕಮ್ ಮಾಡ್ಕೊಳ್ಳೋಕ್ಕೋಸ್ಕರ ಆಗಿರುವಂಥ ಒಂದು ಆದೇಶ ಅಂತ ಅನ್ಸುತ್ತೆ ಸರ್. ಹಂಗೆಲ್ಲ ಆಡಳಿತ ಮಾಡ್ತಿರುವಂಥ ಒಂದು ಅವರೇ ಪಿತೃಕರ್ತರು, ಅವರು ನಾವು ಖಂಡಿತವಾಗ್ಲೂ ಬಹುಶಃ ಕನ್ನಡ ರಾಜ್ಯೋತ್ಸವ ದಿನ ನಾವು ಸನ್ಮಾನ ಮಾಡಲೇಬೇಕಾಗತ್ತೆ ಸರ್. ಹೇಳ್ದವರು ಕೇಳಿದವರು ಸೈನ್ ಹಾಕ್ದವರು, ಬಿರಿಯಾನಿ ತೊಗೊಳಕ್ಕೆ ಹೋಗಿ ಕೋಳಿ ತೊಗೊಂಡು ಹೋಗಿ ಅಡುಗೆ ಮಾಡೋರು, ಅದನ್ನು ಕವರ್ ತಗೊಂಬಂದು ಹಾಕೋರು, ಎಲ್ರಿಗೂ ಕೂಡ ಖಂಡಿತ ಸನ್ಮಾನ ಮಾಡಬೇಕಾಗತ್ತೆ. ಬೃಹತ್ ಸನ್ಮಾನ ಏರ್ಪೋರ್ಟಿಂದನೂ ಮೆರವಣಿಗೆ ಮಾಡ್ಕೊಂಬಂದ್ರು ತಪ್ಪಿಲ್ಲ. ಯಾಕೆಂದ್ರೆ look at the strategy, look at the ಹ್ಞೂ
ನಮ್ಮ ಬಿ ಬಿ ಎಂ ಪಿಲಿ ನಮ್ಮ ಬೀದಿ ನಾಯಿಗಳಿಗೆ ಬಿರಿಯಾನಿ ಊಟ ಹಾಕಕ್ಕೆ ಹೋಗ್ತಾ ಇದ್ದಾರೆ ಸರ್.
ಹೌದು, ಹಾಕ್ಬಿಟ್ಟಿದ್ದಾರೆ.
ಅದಕ್ಕೆ ಹಾಕ್ಬಿಟ್ಟಿದ್ದಾರೆ ಸರ್.
ಹ್ಞೂ
ಹಾಂ, ಅಂದರೆ ಯಾವ ರೀತಿ ಸರ್? ಅಂದರೆ ಇದರಲ್ಲಿ ಬಜೆಟ್ ಯಾವ ರೀತಿ ಆಗುತ್ತೆ, ಏನಾಗುತ್ತೆ ಅಂತ ನಿಮಗೆ ಗೊತ್ತಿರೋ ಮಾಹಿತಿ ಕೊಡಿ.
ಸರ್, ಏನು ಅಂದರೆ ಆಡಳಿತದ ಒಂದು ಫೇಲ್ಯೂರ್ ಅಂತ ಹೇಳ್ತೀವಲ್ಲ, ಅದರ ಒಂದು ಪರಮಾವಧಿ ಆ ಚಿತ್ರಣ ಒಂದು ನಮ್ಮ ಸಾಮಾಜಿಕ ನಮ್ಮ ಜನರಿಗೆ ಕಾಣಿಸ್ತಾ ಇದೆ ನೋಡಿ. ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿಯನ್ನು ಚಿಕನ್ ರೈಸ್ ಅಂತ ಹೇಳಿ ಒಂದು ಟೆಂಡರ್ನ ಕಾಲ್ ಮಾಡ್ತಾರೆ. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರುವಂಥ ಬೀದಿ ನಾಯಿಗಳಿಗೆ ಆಹಾರ ಅಂತ ಮಾಡ್ತಾರೆ. ಅಲ್ಲಿಗೆ ತಾವು ಅರ್ಥ ಮಾಡ್ಕೊಬೇಕಾಗಿರೋದು, ಹೌದು ನಾವು ಕೂಡ ಪ್ರಾಣಿಯ ಪ್ರೇಮಿಗಳೇ, ನಾಯಿ ಪ್ರೇಮಿಗಳಾಗಿರ್ಬೋದು, ಪ್ರಾಣಿಗಳ ಪ್ರೇಮಿ, ನಾವು ಪ್ರೀತಿಸ್ತೀವಿ. ಇಷ್ಟು ವರ್ಷ ಯಾವುದೇ ಬೀದಿ ನಾಯಿಗಳಿಗೆ ಯಾವುದೇ ಸರ್ಕಾರ ಯಾವುದೇ ದು ಇದು ಊಟವನ್ನು ಹಾಕ್ತಿರ್ಲಿಲ್ಲ. ಅಕ್ಕಪಕ್ಕದವರು ಅಲ್ಲಿರೋವಂಥವ್ರೇ ಹಾಕ್ತಾಯಿದ್ರು. ನೀವು ಅದಕ್ಕೆ ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿಯನ್ನು ಟೆಂಡರ್ ಮಾಡ್ಕೊತೀರಿ. ನೀವು ಚಿಕನ್ ಎಲ್ಲಿ ಬೇಯಿಸ್ತೀರಿ, ಕೋಳಿಲಿಂದ ತೊಗೊಂಬರ್ತೀರಿ, ಅಡುಗೆ ಎಲ್ಲಿ ಮಾಡ್ತೀರಿ, ನಾಯಿಗಳು ಎಲ್ಲೇ ಇದ್ದಾವೆ ಅಂತ ನಿಮ್ಗೆ ಎಲ್ಲಿ ಗೊತ್ತು? ಯಾವ ವಾರ್ಡ್ ಇಂಜಿನಿಯರ್ ಹೋಗಿ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾನೆ, ಯಾರು ಎಲ್ಲಿ ಹಾಕ್ತೀರಿ, ಅದನ್ನ ಹೆಂಗೆ ನೀವು ಡೆಲಿವರ್ ಮಾಡ್ತೀರಿ? ಸೊ ಇವೆಲ್ಲವೂ ಕೂಡ ನಮಗೆ ಮೋಸ್ಟ್ಲಿ ಬಹುಶಃ ಸರ್ಕಾರ ಬಿ ಬಿ ಎಂ ಪಿ ಈ ಲೆವೆಲ್ಗೆ ಯೋಚನೆ ಮಾಡುತ್ತೆ ಅನ್ನುವಂಥದ್ದು ಬೆಂಗಳೂರು ಜನಕ್ಕೆ ಇದು ಅವಮಾನ, ಕರ್ನಾಟಕ ಜನದ ಅವಮಾನ, ಆಡಳಿತದ ಫೇಲ್ಯೂರ್. ನಾವು ಅದಕ್ಕೆ ಹೇಳುವಂಥದ್ದು, ದಯಮಾಡಿ ಬೇಗ B B M P election ಮಾಡಿಸಿ, ಕಾರ್ಪೊರೇಟರ್ಗಳನ್ನ ಕರ್ಕೊಂಬನ್ನಿ, ಅಟ್ಲೀಸ್ಟ್ ನಾವೇನು ಮಾತಾಡೋದು ಕೇಳ್ಬೋದು. ಇಲ್ಲಿ ಅಧಿಕಾರಿಗಳು ಟೆಂಡರ್ಗಳನ್ನ ಪಾಸ್ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಇದೇನು ಒಂಥರ ಒಂಥರ ನಿಮಗೇನು ಅನಿಸ್ತಾ ಇಲ್ವಾ? ಇಡೀ ಪ್ರಪಂಚ ಈ ಒಂದು ಒಂದು ಜ ಒಂದು ಏನಂತಾರೆ ಈ ಆದೇಶದ ಮೇಲೆ ನಗ್ತಾ ಇದೆ. ನೀವು ಹೇಗೆ ಸಮರ್ಥಿಸ್ಕೊಂತೀರಿ ಇದನ್ನ? ಸರಿ, ನಾಯಿ ಊಟ ಹಾಕ್ತಿದ್ದೀವಿ ಅಂತ ಸಮರ್ಥಿಸ್ಕೋಬೋದು, ಆದರೆ ತಾವುಗೆ ಗೊತ್ತಿರೋ ಹಾಗೆ ಇವತ್ತು ಬಿ ಬಿ ಎಂ ಪಿಯಲ್ಲಿ ಟೆಂಡರ್ ಆಗಿರುವಂಥ ಕಾಂಟ್ರಾಕ್ಟರ್ಗಳು ಸೂಸೈಡ್ಗಳು ಮಾಡ್ಕೊತಿದ್ದಾರೆ. ಅವ್ರಿಗೆ ಬಿಲ್ಗಳು ಆಗ್ತಾ ಇಲ್ಲ, ರೋಡ್ಗಳು ಸರಿ ಇಲ್ಲ, ಮಳೆ ಬಂದರೆ ನೀರು ನಿಲ್ಲುತ್ತೆ, ಅಲ್ಲಿ ಕೆಲಸ ಮಾಡೋಕ್ಕೆ ಕಾಮಗಾರಿ ಮಾಡೋಕ್ಕೆ ಹತ್ರ ಫಂಡ್ಸ್ ಇಲ್ಲ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಮಕ್ಕಳುಗಳಿಗೆ ಬಿಸಿ ಊಟದ ಒಂದು ಸರಿಯಾಗಿರುವಂಥದ್ದು ಇಸ್ಕಾನ್ ಇಲ್ಲ ಅಂದಿದ್ರೆ ಬಹುಶಃ ಬೆಂಗಳೂರಲ್ಲಿರುವಂಥ ಯಾವ ಕಾಲೇಜ್ ಯಾವ ಸ್ಕೂಲ್ಗಳು ಕೂಡ ಒಳ್ಳೆಯ ಆಹಾರ ಹೋಗ್ತಾ ಇರಲಿಲ್ಲ.
ಅಂಥ ಒಂದು ಸಮಯದಲ್ಲಿ ತಮಗೆ ಇದ್ದಕ್ಕಿದ್ದಂಗೆ ಬೀದಿ ನಾಯಿಗಳ ಮೇಲೆ ತಮಗೇನಾದರೂ ಪ್ರೀತಿ ವಿಶ್ವಾಸ ಹೇಗೆ ಬಂತು, ಅಥವಾ ನಮ್ಮ ನಮಗೇನೋ ಈ ಸರ್ಕಾರದಲ್ಲಿ ನಮ್ಗೆ ನೋಡ್ತಿರೋ ಹಾಗೆ ಯಾವಾಗಲೂ ತಾವೇನೋ ಒಂದು ದೇವ್ರ ಮೊರೆ ಹೋಗ್ತೀರಿ, ಈ ಸಲ ಯಾವ್ದಾರ ನಾರಾಯಣನ ಮೊರೆ ಹೋಗ್ತಾ ಇದ್ದೀರಾ ಈ ರೀತಿಯಾಗಿ ಅನ್ನೋದು ಒಂದು ಒಂದು ಒಂಥರ ನಮ್ಗೆ ಆಶ್ಚರ್ಯ, ಒಂಥರ ಒಂದು ಕುತೂಹಲನೂ ಕೂಡ. ದಯಮಾಡಿ ಜನರ ದುಡ್ಡನ್ನ ಈ ರೀತಿ ಹಾಳು ಮಾಡೋಕ್ಕೆ ಹೋಗಬೇಡಿ. ಸರ್ಕಾರನೇ ಬೇಕಾಗಿಲ್ಲ ಬೀದಿ ನಾಯಿಗಳು ನೋಡ್ಕೊಳ್ಳೋಕ್ಕೆ. ಎಷ್ಟೋ ವರ್ಷಗಳಿಂದ ಬೀದಿ ನಾಯಿಗಳು ಇವತ್ತೂ ಇದ್ದಾವೆ, ಅದ್ರ ಅದ್ರ ಸಂತಾನ ಇನ್ನೂ ಜಾಸ್ತಿ ಆಗಿದೆ ಅಂದರೆ ಆ ಬೀದಿಯಲ್ಲಿ ಇರುವಂಥ ಜನರೇ ಅವ್ರಿಗೆ ಆರೈಕೆ ಮಾಡ್ತಾರೆ, ಅವರೇ ಅವ್ರಿಗೆ ನೋಡ್ಕೊತಾರೆ. ಆ ನಾಯಿಗಳ ವ್ಯಾಕ್ಸಿನೇಷನ್ಸ್ಗಳ್ನು ಕೂಡ ನೀವು ಸರಿಯಾಗಿ ಹಾಕೋಕ್ಕಾಗ್ತಿಲ್ಲ, ಕರ್ಕೊಂಬಂದು ಅದಕ್ಕೆ ಊಟ ಹಾಕ್ತೀರಾ, ಇವತ್ತು ಊಟ ಹಾಕ್ತೀರಿ ಅಂತಿದ್ದಾರೆ ಸರ್. ನಾಳೆ ದಿನ ಒಂದು ತಿಂಗಳಾದ್ಮೇಲೆ ಅವ್ರಿಗೇನಾದರೂ ಆ ಚಿಕನ್ ರುಚಿಯನ್ನು ನೀವು ತಪ್ಪಿಸ್ಕೊಂಬಿಟ್ರೆ ಆ ನಾಯಿಗಳು ಪಾಪ ಅವ್ದೇನು ತಪ್ಪುಗಳಿಲ್ಲ, ಆ ಶ್ವಾನಗಳು ಏನು ಮಾಡ್ತವೆ, ಹೋಗಿ ಬರುವಂಥ ಮಕ್ಳುಗಳಿಗೆ ಬಾಯ್ ಆಗ್ತವೆ, ಚಿಕ್ಕ ಮಕ್ಳುಗಳ್ನ ಅಟ್ಯಾಕ್ ಮಾಡ್ತವೆ, ಯಾಕಂದರೆ ರುಚಿ ನೋಡ್ಬಿಡ್ದು ಅವು. ಸೊ ಏನು ಏನು ಆಗ್ತಾ ಇದೆ ನಿಮ್ಮಲ್ಲಿ? ಏನು ಆಡಳಿತ ಮಾಡೋಕೆ ಒಂಚೂರು ಬುದ್ಧಿ ಇದೆಯಾ ನಿಮಗೆ? I A S ಮಾಡ್ತೀರಿ, ಕೆ ಎ ಎಸ್ ಮಾಡಿ ಅಲ್ಲಿ ಕುಂತ್ಕೊಂತೀರಿ, ಏಂತಕ್ಕೆ ಇವೆಲ್ಲ ನಿಮಗೆ ಬೇಕಾಗಿರೋವಂಥದ್ದು? ಬಹುಶಃ ನೀವು ಕೆ ಎ ಎಸ್ ಅನ್ನು ಅಥವಾ ಬೇರೆ ಒಂದು ಅಧಿಕಾರಿಗಳನ್ನು ನೀವೇನಾದರೂ ನಿಜವಾಗ್ಲೂ ಓದಿ ಪಾಸ್ ಆಗಿದ್ದರೆ ಇಂಥ ಒಂದು ಆದೇಶಗಳನ್ನ ತಾವು ತರ್ತಿರ್ಲಿಲ್ಲ, ಮತ್ತು ಇಂಥ ಒಂದು ಆದೇಶಗಳಿಗೆ ತಾವು ಸಹಿ ಆಗ್ತಿರಲಿಲ್ಲ ಅನ್ನೋಕ್ಕೆ ನಾನು ಇವತ್ತು ಬಿ ಬಿ ಎಂ ಪಿಯ ಪ್ರಜೆಗಳ ಪರವಾಗಿ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಇನ್ನೊಂದು, ನಮ್ಮ ಕಾನೂನಲ್ಲಿ ಈ ಥರ ಅವಕಾಶ ಇದೆಯಾ ಬೀದಿ ನಾಯಿಗಳಿಗೆ ಚಿಕನ್ ಹಾಕುವಂಥದ್ದು?
ಅಲ್ಲ, ಅದು ಏನು ಹೇಳ್ತೀವಿ, ಕಾನೂನನ್ನ ತಗೊಂಬರೋದು ಬೇಡ. This all ಕಾನೂನು ಅಂದರೆ ಬೀದಿ ನಾಯಿಗಳ ರಕ್ಷಣಾ ವೇದಿಕೆ ಅನ್ನೋದೆಲ್ಲೂ ಇಲ್ಲ, ಪ್ರಾಣಿಗಳ ಸಂರಕ್ಷಣೆ ಅಂತ ಒಂದು ಕಾನೂನು ಇದ್ದಾವೆ. ಓಕೆ, ಸೊ ಬಹುಶಃ ಹೇಳಿದ್ನಲ್ಲ ಬೀದಿ ನಾಯಿ ರಕ್ಷಣಾ ವೇದಿಕೆ, ಅದನ್ನು ಮಾಡಿದ್ರು ಮಾಡಿಬಿಟ್ರು ನಮ್ಮ ಸರ್ಕಾರ, ಅವ್ರಿಗೊಂದು ರಕ್ಷಣೆ ಆಗಬೇಕು, ನಾನೊಬ್ಬ ಇದು ಅಂತ ಆಗ್ಬಿಡು, ಅದೇನು ಹೇಳೋಕ್ಕಾಗಲ್ಲ. ಸೊ ಪ್ರಾಣಿಗಳಿಗೆ ರಕ್ಷಣೆ ಇದ್ದಾವೆ ಅಂದರೆ ಪ್ರಾಣಿಗಳನ್ನು ಇದೇ ರೀತಿ ನಡೆಸ್ಕೊಬೇಕು, ಮೂಗು ಪ್ರಾಣಿಗಳು ಹೀಗೆ ಅಂತ. ಈಗ ಇದನ್ನ ನೀವು ಎಲ್ಲೋ ಒಂದು ಕಡೆ ಅವರು ಮಾಡಿರೋವಂಥವ್ರು ನೋಡಿದ್ರೆ, ಇಲ್ಲ ಅವ್ರಿಗೆ ಊಟ ಇಲ್ಲ, ನಾನು ಊಟ ಹಾಕ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ. ನಾವು ಹೇಳ್ತಾ ಇದ್ದೀವಿ, ನೀನೇನು ತಲೆ ಕೆಡ್ಸ್ಕೊಂಬೇಡಪ್ಪ, ನಾವು ಅದನ್ನ ನೋಡ್ಕೊತೀವಿ, ಯಾಕೆಂದರೆ ಇಷ್ಟು ವರ್ಷ ನೀವು ಯಾರು ನೋಡ್ಕೊಂಡಿರಲಿಲ್ಲ, ನಾವು ಇನ್ನು ಮೇಲೆ ನಾವು ನೋಡ್ಕೊತಾ ಇದ್ದೀವಿ, ನೀನು ಅದಕ್ಕೆ ನಮ್ಮ ದುಡ್ಡನ್ನ ಎತ್ಕೊಂಡು ನೋಡ್ಕೊಳಕ್ಕೆ ಹೋಗ್ಬೇಡ. ಮತ್ತು ನೀನು ಆಫರ್ ಮಾಡ್ತಿರೋಂಥದ್ದೇನು, ಚಿಕನ್ ರೈಸ್ನೇ ನಾನು ಕೊಡ್ತೀನಿ ಅಂತ. ಹಾಗಾದರೆ ಇಷ್ಟು ದಿನ ಅದು ಚಿಕನ್ ರೈಸೇ ಬೆಳ್ಕೊತಿದ್ವಾ? ಏನಕ್ಕೆ ಪೌಷ್ಟಿಕಾಂಶ ಏನಕ್ಕೆ ಕೊಡ್ತಾ ಇದ್ದೀರಿ ಬೀದಿ ನಾಯಿಗಳನ್ನ? ಪೌಷ್ಟಿಕಾಂಶ ಏನೇನು ಕೊಡ್ತಾ ಇದ್ದೀರಿ? ಅರ್ಥ ಆಗ್ತಿಲ್ಲ ನನಗೆ. ಮೋಸ್ಟ್ಲಿ ಬಹುಶಃ ಏನಾದರೂ ಪೊಲೀಸರಿಗೆ ಅದು ಹೆಲ್ಪ್ ಮಾಡೋ ಅಂಥದ್ದು, ಅಥವಾ ರಾತ್ರಿ ಏನಾದರೂ ಒಬ್ಬ ಗುರ್ಖಾ ಅಂತ ಬರ್ತಿರೋ ಮೊದಲ ಕಾಲದಲ್ಲಿ, ಆ ರೀತಿಯಾದ ಏನಾದರೂ ಇದು ಮಾಡ್ತಾ ಇರೋವಂಥದ್ದು, ಆ ರೀತಿ ಏನಾದ್ರು ಮಾಡ್ತದವ, ಅಥವಾ ಬೇರೆ ಏನೋ ವಿರೋಧ ಪಕ್ಷದವ್ರನ್ನ ಏನಾದರೂ ನೀವು ಕಟ್ಟಾಕಕ್ಕೋಸ್ಕರ ಆ ನಾಯಿಗಳನ್ನ ಉಪಯೋಗಿಸ್ಕೊಂತ ಇದ್ದೀರಾ?
ಏನಕ್ಕೋಸ್ಕರ ಅಂತ ಗೊತ್ತಾಗ್ತಿಲ್ಲ. ಸೊ ಎರಡು ಕೋಟಿ ಎಂಬತ್ತು ಲಕ್ಷ ಹಗರಣ ಮಾಡೋಕ್ಕೋಸ್ಕರ ಮಾಡ್ತಿರೋದಿರಿ. ಯಾಕಂದರೆ ನೀವೆಲ್ಲೂ ಕೂಡ ಕೋಳಿಯನ್ನು ತಗೊಂಬಂದು ಅದಕ್ಕೆ ನೀವು ಅಡುಗೆ ಮಾಡಿಸಿ ಅದಕ್ಕೊಂದು ಸೆಟಪ್ ಮಾಡಿ ಅದನ್ನು ತಗೊಂಬಂದು ಡೆಲಿವರ್ ಮಾಡೋ ಅಂಥ ಶಕ್ತಿ ನಿಮಗೆ ಇರಲ್ಲ. ನಾಯಿ ಮೇಲೂ ಕೂಡ ನೀವು ಆ ಅದಕ್ಕೆ ನಾನು ಆಹಾರ ಹಾಕ್ತೀನಿ ಅಂತ ಹೇಳಿ ಎರಡು ಕೋಟಿ ಎಂಬತ್ತು ಲಕ್ಷದಲ್ಲಿ ಅಟ್ಲೀಸ್ಟು ನೀವು ಎರಡು ಕೋಟಿ ನಲ್ವತ್ತು ಲಕ್ಷ ಆದರೂ ದುಡ್ಡು ಮಾಡ್ಕೊಂಡು ಹೋಗ್ತೀರಾ.
ಸರ್, ಒಂದು ವೇಳೆ ಹಾಕಿಲ್ಲ ಅಂದ್ರೆ ಕೇಳಕ್ ನಾಯಿಗಳು ಬರೋದು ಇಲ್ವಲ್ಲ, ಈಗ ಹೆಂಗ್ ಗೊತ್ತಾಗುತ್ತೆ ಸರ್ ಅವ್ರು ಹಾಕಿರೋದು?
ಅಲ್ಲ, ನೀವು ಇವಾಗ ಮಕ್ಳಿಗೆ ಆಹಾರ ಕೊಟ್ಟಿಲ್ಲ ಅಂದ್ರೂ ಕೂಡ ನಾವು ಕೇಳ್ತಾ ಇಲ್ಲ. ಇನ್ನು ಅಲ್ಲಿ ನಾಯಿಗಳು ಎಲ್ಲಿ ಹುಡ್ಕೊಂಡು ಹೋಗ್ತವೆ, ಎಲ್ಲಿ ಪಿಟಿಷನ್ಸ್ ಕೊಡ್ತವೆ, ಅದೇ ನಾವೇ ಹೇಳ್ತಿಲ್ವಾ, ನಾವೇ ರೆಪ್ರೆಸೆಂಟ್ ಮಾಡ್ಬೇಕಾಗತ್ತೆ ಇವಾಗ. ಏನೋ ಇವಾಗ ನೋಡಿ, ನೀವು ನಾಯಿ ಊಟ ಕೊಟ್ಟಿಲ್ಲ, ದುಡ್ಡು ಏನಾಗಿದೆ ಅಂತ ಹೇಳಿ ನಾವೇ ಒಂದು ಅರ್ಜಿ ಮಾಡಿಕೊಂಡು ಯಾವ್ದಾರ ನಾಯಿ ಮಲಗಿದ್ರೆ ನಾವೇ ಅದ್ರ ಬೆರಳಚ್ಚಿ ತೊಗೊಂಡು ತಗೊಂಡೋಗಿ ಬಿ ಬಿ ಎಂ ಪಿ ಕಮಿಷನರ್ಗೋ ಅಥವಾ ಡಿ ಸಿ ಎಮ್ಗೋ ಪೆಟಿಷನ್ ಕೊಡುವಂಥ ಸ್ಥಿತಿಯನ್ನು ಕೂಡ ಸರ್ಕಾರ ತರ್ತಾ ಇದೆ.
ನಮ್ಮ ಏರಿಯಾ ನಾಯಿಗಳಿಗೆ
ಸೊ ಹಾಗಾಗಿ ನೀವು ಹೇಳಿದಾಗೆ ಇವೆಲ್ಲವೂ ಕೂಡ ಹಾಸ್ಯಕರ ಆದರೂ ಕೂಡ ದುಡ್ಡು ಹೊಡೆಯುವಂಥ ಒಂದು ಖಜಾನೆ ಆಗಿದೆ ಸರ್.
ಸರ್, ಇನ್ನೊಂದು, ಇವಾಗ ನಮ್ಮ ಸರ್ಕಾರ ಈಗ ಇಂದಿರಾ ಕ್ಯಾಂಟೀನೇ ಸರಿಯಾಗಿ ನಡ್ಸ್ಕೊಳಕ್ ಆಗ್ತಾ ಇಲ್ಲ.
ಹೌದು.
ಈಗ ವೆಜ್ ಇಂದಿರಾ ಕ್ಯಾಂಟೀನ ನಡ್ಸ್ಕೊಳಕ್, ಇನ್ನು ನಾನ್ ವೆಜ್ ಹೆಂಗೆ ಕೊಡ್ತಾರೆ ಸರ್ ಇವರು?
ಅಲ್ಲ, ಅಂದರೆ ಅದೇ ಹೇಳ್ತಿಲ್ವಾ ಸರ್, ಇದೊಂದು ಹಗರಣ ಮಾಡೋಕ್ಕೆ ಇಂದಿರಾ ಕ್ಯಾಂಟೀನ್ ಅನ್ನುವಂಥದ್ದು ಭಾಳ ಅದ್ಭುತವಾದ ಒಂದು ಪ್ರಯೋಗ ಸರ್.
ಯೋಜನೆ.
ಯಾಕಂದರೆ ನಾವು ಯಾವಾಗ, ಯಾಕಂದರೆ ನಾವು ಕೂಡ ಎಲ್ಲ ಬಡತನದಿಂದ ಬಂದರು, ಹತ್ತು ರೂಪಾಯಿ ಊಟ, ಐದು ರೂಪಾಯಿ ಊಟ ಅಂತ ಸಿಗುವಂಥದ್ದು ಭಾಳ ಒಳ್ಳೆಯ ವಿಷಯ. ಅದನ್ನು ನಾವು ಸಕ್ಸಸ್ಫುಲ್ಲಾಗಿ ನಡ್ಸೋಕ್ಕಾಗಿಲ್ಲ ಅಂತ ಹೇಳಿ ಬಿ ಜೆ ಪಿಯವ್ರು ಹೇಳ್ತಾರೆ ಅವ್ರ ಸರ್ಕಾರ ಬಂದಾಗ. ಯಾಕಂದರೆ ಇಂದಿರಾ ಅವರೇ ಹೇಳಬೇಕಾ ಅಂತ ಹೇಳಿ ದಳ ಬಂದ ತಕ್ಷಣ ಅಪ್ಪೇಜೆ ಕ್ಯಾಂಟೀನ್ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ರು ಅಟಲ್ ಬಿಹಾರಿ ವಾಜಪೇಯಿ ಕ್ಯಾಂಟೀನ್ ಅಂತ. ಅಂದರೆ ತಾವು ಏನೇ ಕೂಡ ಆಹಾರವನ್ನು ಜನರಿಗೆ ಕೊಟ್ಟರೂ ಕೂಡ ಅದನ್ನು ರಾಜಕೀಯದಲ್ಲಿ ನೋಡ್ತಿದ್ರಿ. ಸೊ ಅದನ್ನೇ ನೀವು ಸಂಪೂರ್ಣವಾಗಿ ಸರಿಯಾಗಿ ನಡೆಸ್ಕೊಂಡು ಹೋಗೋಕ್ಕಾಗಿಲ್ಲ ಅಂದಾಗ ಪ್ರಾಣಿಗಳಿಗೆ ಕೇಳೋರೇ ಇಲ್ಲ. ಇವಾಗ ನಮ್ಮ ಸರ್ ಹೇಳಿದ್ರಲ್ಲ ಮಧುವ್ರು, ಹಂಗೆ ಹೇಳಿದಾಗ ಪ್ರಾಣಿಗಳು ಕೇಳೋರೇ ಇಲ್ಲ. ಎಲ್ಲ ಒಂದು ಕಡೆ ಒಂದು ಎರಡು ದಿನ ಮೂರು ದಿನ ಎಲ್ಲ ಒಂದು ಕಡೆ ಅಲ್ಲಿ ಇಲ್ಲಿ ಮೂಳೆ ಬಿಸಾಕ್ಬಿಟ್ಟು ತಿಂಗಳಿಗೆ ಪ್ರತಿ ತಿಂಗಳಿಗೆ ಇನ್ಕಮ್ ಮಾಡ್ಕೊಳ್ಳೋಕ್ಕೋಸ್ಕರ ಆಗಿರುವಂಥ ಒಂದು ಆದೇಶ ಅಂತ ಅನ್ಸುತ್ತೆ ಸರ್. ಅಂಡು ಇವತ್ತು ಕೂಡ ಏನಾಗಿದೆ, ಏನೋ ಯಾವುದೋ ಬೀದಿ ನಾಯಿಗಳಲ್ಲೂ ಬೇರೆ ಯಾವುದೋ ನಾಯಿಗಳನ್ನ ಹುಡುಕು ಊಟ ಹಾಕುವಂಥ ಕೆಲಸವನ್ನೇನೋ ಮಾಡ್ತಿದಾರಂತೆ. ಸೊ ಮೊದಲು ಇವರನ್ನ ನಾವು ಬೈದೋ ಅಥವಾ ಉಗಿದೋ ಫಸ್ಟು ಇವ್ರನ್ನ ಅಧಿಕಾರದಿಂದ ಕಳಿಸ್ಬೇಕು. ಯಾಕಂದರೆ ಬಹುಶಃ ಪ್ರಪಂಚದಲ್ಲಿ ಯಾರೇ ಕೂಡ ಈ ಮಾತನ್ನು ಕೇಳಿದ್ರು ಕೂಡ ಫಸ್ಟು ನಗ್ತಾರೆ ಸರ್. ಎಲ್ಲೋ ಒಂದು ಕಡೆ ಹೇಳ್ತಾ ಇದ್ರು, ಆಮ್ ಆದ್ಮಿ ಪಾರ್ಟಿಯ ಒಂದು ಸಿದ್ಧಾಂತಗಳನ್ನ ತಗೊಂಡು ಏನಂತ ಹೇಳ್ತಾರೆ, ಬಸ್ ಫೆಸಿಲಿಟೀಸು ಮತ್ತು ಆ ಮೆಡಿಕಲ್ ಫೆಸಿಲಿಟೀಸ್ ಕೊಡೋಕ್ಕಾಗಿಲ್ಲ, ಬಸ್ ಫೆಸಿಲಿಟಿ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳಿಗೇನೋ ಒಂದು ಸ್ಟೈಫಂಡ್ ಎಲ್ಲ ಕೊಟ್ಟಿದ್ದಾರೆ, ಇವೆಲ್ಲವೂ ಕೂಡ ಆಮ್ ಆದ್ಮಿ ಪಕ್ಷದ ಮಾಡಿದ್ದು. ಬಟ್ ಈ ರೀತಿಯಾಗಿ ನಾಯಿಗೆ ನಾವು ಬಿರಿಯಾನಿ ಹಾಕ್ತೀವಿ ಅನ್ನೋದು ಕೂಡ ಯಾವ ಆಮ್ ಆದ್ಮಿ ಆಗಲಿ, ಬಿ ಜೆ ಪಿ ಆಗಲಿ, ದಳದವರಾಗಲಿ ಹೇಳೇ ಕೊಟ್ಟಿಲ್ಲ. ಇದು ಈ ಬಿ ಬಿ ಎಂ ಪಿಯಲ್ಲಿ ಆಡಳಿತ ಮಾಡ್ತಿರುವಂಥ ಒಂದು ಅವರೇ ಪಿತೃಕರ್ತರು. ಅವರು ನಾವು ಖಂಡಿತವಾಗ್ಲೂ ಬಹುಶಃ ಕನ್ನಡ ರಾಜ್ಯೋತ್ಸವ ದಿನ ನಾವು ಸನ್ಮಾನ ಮಾಡಲೇಬೇಕಾಗತ್ತೆ ಸರ್.
ಅಂದರೆ ಯಾರು ಇದನ್ನು ಪ್ಲ್ಯಾನ್ನ ಹೇಳಿದ್ರು ನಮ್ಮ ಸರ್ಕಾರಕ್ಕೆ ಈ ಥರ ಕೊಡೋಣ ಅಂತ ಹೇಳ್ಬಿಟ್ಟು, ಅವ್ರಿಗೆ ಸನ್ಮಾನ ಮಾಡಲೇಬೇಕು.
ಸರ್, ಹೇಳಿದವರು, ಕೇಳಿದವರು, ಸೈನ್ ಹಾಕಿದವರು, ಬಿರಿಯಾನಿ ತೊಗೊಳಕ್ಕೆ ಹೋಗಿ ಕೋಳಿ ತೊಗೊಂಡು ಹೋಗಿ ಅಡುಗೆ ಮಾಡೋರು, ಅದನ್ನು ಕವರ್ ತೊಗೊಂಬಂದು ಹಾಕೋರು, ಎಲ್ರಿಗೂ ಕೂಡ ಖಂಡಿತ ಸನ್ಮಾನ ಮಾಡಬೇಕಾಗತ್ತೆ. ಬೃಹತ್ ಸನ್ಮಾನ ಏರ್ಪೋರ್ಟಿಂದನೂ ಮೆರವಣಿಗೆ ಮಾಡ್ಕೊಂಬಂದ್ರು ತಪ್ಪಿಲ್ಲ. ಯಾಕೆಂದರೆ look at the strategy, look at the idea. ದೇಶವನ್ನು ನಾವೆಲ್ಲೋ ಒಂದು ಕಡೆ ತೊಗೊಂಡು ಹೋಗಬೇಕು. ಇವತ್ತೆಷ್ಟೋ ಜನ ಮಕ್ಕಳುಗಳಿಗೆ ತಾವು ನೋಡ್ತಾ ಇದ್ದೀರಿ ಸರ್, ಈ ಥರ ಬನ್ನಿ, ಹಾಸನದಲ್ಲಿ ಏನೋ ಆಗ್ತಿದೆ, ಹೃದಯಾಘಾತಗಳು ಆಗ್ತಿದ್ದಾವೆ ಅಂತ ಹೇಳೋಣ. ಈ ರೀತಿಯಾಗಿ ಸಂದಿಗ್ಧ ಒಂದು ಪ್ರಶ್ನೆ ಏನು ಅಪ್ಪ ಮಕ್ಕಳು ಅಥವಾ ವಯಸ್ಸಾಗಿರೋರು ಎಲ್ಲರೂ ಎದುರ್ಕೊತಾ ಇದ್ದಾರೆ. ಈ ರೀತಿಯಾಗಿರುವಂಥ ಒಂದು ಶಾಕಿಂಗ್ ನ್ಯೂಸ್ಗೆ ನೀವೆಲ್ಲೋ ಒಂದು ಎರಡು ಕೋಟಿ ಎಂಬತ್ತು ಲಕ್ಷವನ್ನು ಸ್ಯಾಂಕ್ಷನ್ ಮಾಡಿ ರೋಡ್ ರೋಡಲ್ಲಿ ಇ ಸಿ ಜಿಯನ್ನು ನಾನು ಫ್ರೀಯಾಗಿ ಮಾಡ್ತೀನಿ, ರೋಡ್ ರೋಡಲ್ಲಿ ನೀವು ಆಫೀಸಲ್ಲಿರೋ ಕಡೆನೇ ನಾನು ಬಂದು ನಿಮಗೆ ಉಚಿತವಾಗಿ ಕೊಡ್ತೀನಿ ಅಂತ ನೀವು ಸ್ಯಾಂಕ್ಷನ್ ಮಾಡಿದರೆ ಎದ್ಬಿಟ್ಟು ನಾವು ನಮಸ್ಕಾರ ಸೆಲ್ಯೂಟ್ ಅಂತ ಹೊಡೆಯೋಣ ಸರ್. ನೀವೇ ಒಪ್ಕೊಳ್ಳಿ, ಮಾಡಬೇಕಾಗಿರೋದು ಬಹಳಷ್ಟಿದ್ದಾವೆ. ನಮ್ಮ ದುಡ್ಡು ನಮ್ಮ ನಮ್ಮ ದುಡ್ಡುಗಳು ಇರುವಂಥದ್ದೇ ಬೇರೆದಕ್ಕೋಸ್ಕರ. ನೀವು ಅದನ್ನೆಲ್ಲ ಬಿಟ್ಟು ಅಲ್ಲಿ ಯಾವಾಗ ಮಾಧ್ಯಮಗಳಲ್ಲಿ ಈ ಥರ ಒಂದು ವಿಷಯಗಳು ಬರ್ತಾವೋ ಅಲ್ಲಿ ಹಾಸ್ಪಿಟ್ಲ್ಗಳು ಡಾಕ್ಟರ್ಗಳು ಜಾಸ್ತಿ ಮಾಡ್ತಿದ್ರೆ ಸಂತೋಷವಾಗಿ ಕುಂತ್ಕೊಂತೀರಿ. ಜಯದೇವದಲ್ಲಿ ಆಚೆಗಡೆ ಲೈನ್ ಬಿಟ್ಟು ರೋಡ್ಗೆ ಹೋದರೂ ಕೂಡ ಅಲ್ಲಿ ಯಾರಿಗೂ ಕೂಡ ಒಬ್ರಿಗೆ ಒಂದು ಗ್ಲಾಸ್ ನೀರು ಕೊಡೋರಿಲ್ಲ. ಅಲ್ಲಿ ಯಾವುದೇ ರೀತಿಯಾದ ಡಾಕ್ಟರ್ ಫೆಸಿಲಿಟಿಗಳು ಜಾಸ್ತಿ ಮಾಡಲ್ಲ. ಅವೆಲ್ಲನೂ ಬಿಟ್ಟು ಅಂಥ ಒಂದು ಸ್ಥಿತಿಯಲ್ಲಿ ನಾನು ನಾಯಿಗೆ ಚಿಕನ್ ಬಿರಿಯಾನಿಯನ್ನು ಕೊಡ್ತೀನಿ ಅಂತ ನೀವು ಬಿಲ್ ಮಾಡಿದಾಗ ಜನರು ಕೈಗೆ ಏನು ತೊಗೊತಾರೆ ಸರ್? ಕೋಪ ಮಾಡ್ಕೊಳ್ಳಲ್ವ ಜನರು? ಸೊ ಹಾಗಾಗಿ ಬಹಳಷ್ಟು ಬೇಜಾರಾಗಿದೆ. ಬಹುಶಃ ಎಲ್ಲೋ ಒಂದು ಕಡೆ ಅಲ್ಲಿ ಮುಖ್ಯಮಂತ್ರಿಗೆ ಬದಲಾವಣೆ ಅಂತ ಒಂದು ಕಡೆ ಆದರೆ, ಇಲ್ಲಿ ಬಿ ಬಿ ಎಂ ಪಿಲಿ ದಯಮಾಡಿ ಕೈ ಮುಗಿತೀನಿ ಸರ್, ಕಾಂಗ್ರೆಸ್ಸರೇ ಗೆದ್ಕೊಂಬಿಡ್ರಿ ಸರ್, ಹೋದ್ರೆ ಹೋಗಲಿ ನೀವೇ ಗೆದ್ಕೊಂಬಿಡಿ, ದಯಮಾಡಿ ಬಿ ಬಿ ಎಂ ಪಿ ಕ ಯಾರೋ ಮೇಯರ್ಗಳ್ನ ಕಾರ್ಪೊರೇಟರ್ಗಳ್ನ ದಯವಿಟ್ಟು ಕೂರಿಸಿ ಸರ್. ಅಟ್ಲೀಸ್ಟ್ ನಮ್ಮ ನೋವುಗಳ್ನಾದ್ರೂ ಜನರು ಹೋಗಿ ಹೇಳ್ಕೊಂತಾರೆ. ಇಂಥವೆಲ್ಲ ಊಟ ಹಾಕ್ಬೇಕಂದಾಗ ದಯವಿಟ್ಟು ಊಟ ಅಲ್ಲಿ ಹಾಕ್ಬೇಡಪ್ಪ, ಎಷ್ಟೋ ಜನ ಬ ಬಡವರಿದ್ದಾರೆ ಅಲ್ಲಿ ನೋಡೋಣ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಕಾರ್ಪೊರೇಟ್ ಆದರೂ ಬಾಯ್ಬಿಟ್ಟು ಮಾತಾಡ್ತಾರೆ. ದಯಮಾಡಿ ನಿಮ್ಮ ತಲೆಗಳ್ನ ಸ್ವಲ್ಪ ಉಪಯೋಗಿಸ್ಬೇಡಿ, ಒಂದು ಒಂದು ವರ್ಷ ರೆಸ್ಟ್ ಕೊಡಿ ಅನ್ನೋದು ನಾನು ಕೇಳ್ಕೊತೀನಿ ಸರ್.